ನೋಡಿ, ಇವು ಜವಾರಿ ಬಾಳೆಹಣ್ಣು. ಈ ಜವಾರಿ ಬಾಳೆಹಣ್ಣು ಹೀಗೆ ಇಟ್ಬಿಟ್ರೆ ಹಣ್ಣಾಗಿ ಉದುರು ಉದುರಿ ಬಿಡುತ್ತೆ ರೀ. ಒಂದೊಂದೇ ಉದುರಿ ಅದಕ್ಕೆ ನರ್ಜು ಅದು ಬಂದು ಕೆಟ್ಟು ಬಿಡುತ್ತೆ. ಅದಕ್ಕೆ ಇವನ್ನ ಕೆಡದಂತೆ ಇಡಬೇಕು, ಹಾಗೆ ಇಡವೇ ಇರಬೇಕು, ಅವು ಉದುರಬಾರ್ದು ಅಂದರೆ ಏನು ಮಾಡಬೇಕಂದ್ರೆ ರೀ, ಇವನ್ನ ಒಂದೊಂದಾಗಿ ಈ ರೀತಿ ತೋರಿಸ್ತೇನೆ ರೀ.
ಸೊ ಆ ಮುಗಿದಂತ ಕಾರ್ಯಗಳನ್ನು ನಾವು ನೋಡ್ತೇವೆ ನಮ್ಮ ದಿನನಿತ್ಯ ಜೀವಿತಗಳಲ್ಲಿ ಅದು ಅನುಭವಿಸಲಾಗಿದೆ.
ಈ ರೀತಿ ಒಂದೊಂದಾಗಿ ತುಂಬ ಸಮೇತ ಬಿಡಿಸಿ ಇಡ್ಬೇಕು ನೋಡ್ರಿ. ಅಂದರೆ ಕೆಡಲ್ಲ ಬಾಳೆಹಣ್ಣು. ಹಾಗೂ ಈ ಥರ ಇಲ್ಲಿ ತುಂಬುದಂತೆಲ್ಲ ಉದುರಲ್ಲ
ನಂಬಿದರೆ ನೀನು ದೇವರ ಮಹಿಮೆಯನ್ನು ಕಾಣುವೆ ಎಂಬುದಾಗಿ ಹೇಳ್ತಾ ಇದ್ದೆ. ಒಂದು ವೇಳೆ ನಂಬುದಾದರೆ ಪ್ರತಿಯೊಬ್ಬರ ಪ್ರಿಯರೇ.
ನೋಡಿ. ಈ ರೀತಿ ಒಂದೊಂದಾಗಿ ಹಿಂಗೆ ಬಿಡಿಸಿ ಇಡ್ ಇಟ್ಕೋಬೇಕ್ರಿ. ಇವು ಜವಾರಿ ಬಾಳೆಹಣ್ಣು ಇದ್ದರೆ ಈ ಥರ ಬಿಡಿಸಿಟ್ರೆ ಆರಾಮವಾಗಿ ಎಂಟು ದಿವಸ ಇಟ್ಟು ಕೂಡ ತಿನ್ಬೋದು, ಏನು ಕೆಡಲ್ಲ. ಇದು ತುಂಬ ಮುರಿದ್ರೆ ಅಷ್ಟೇ ಕೆಟ್ಟು ಬಿಡುತ್ತೆ. ಇದು ತುಂಬ ಮುರಿಲಾರ್ದಾಗೆ ಮೊದಲೇ ಸ್ವಲ್ಪ ಇವು ಕಾಯಿ ಇದ್ದಾಗ ಸ್ವಲ್ಪ ಬಿರುಸಿದ್ದಾಗಲೇ ಈ ಥರ ತೊಟ್ಟು ಬಿಡಿಸಿ ಇಟ್ಕೊಂಡು ಬಿಡ್ಬೇಕ್ರಿ. ಹಾಗೆ ಇಟ್ಟುಬಿಟ್ರೆ ಅದು ತುದಿ ಉದುರಿ ಎಲ್ಲ ನೊರ್ಜು ಕುಂತು ಕೆಟ್ಟು ಹೋಗುತ್ತೆ ಹಣ್ಣುಗಳು. ಹೀಗಿಟ್ಟರೆ ಕೆಡಲ್ಲ ನೋಡಿರಿ. ಆರಾಮಾಗಿ ಒಂದು ಎಂಟು ದಿನ ಬೇಕಾದರೂ ಬರುತ್ತೆ ಬಾಳೆಹಣ್ಣು. ಒಂದು ಡಜನ್ ತಂದು ಇಟ್ಕೊಂಡ್ರೆ ಈ ಥರ ಬಿಡಿಸಿಟ್ಕೊಂಡ್ರೆ ಆರಾಮವಾಗಿ ಒಂದು ಏಳೆಂಟು ದಿವಸ ಇಟ್ಟು ಕೂಡ ತಿನ್ಬೋದು ನೋಡಿರಿ ಬಾಳೆಹಣ್ಣು. ಜವಾರಿ ಬಾಳೆಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಇದು ಪಾರಮು ಹಾಗೂ ಏಲಕ್ಕಿ ಬಾಳೆಹಣ್ಣಿಗಿಂತ ಜವಾರಿ ಬಾಳೆಹಣ್ಣು ತುಂಬ ಹೆಲ್ತಿ ರೀ. ಇದರಲ್ಲಿ ವಿಟಮಿನ್ ಎ ಇರುತ್ತೆ ಹಾಗೂ ವಿಟಮಿನ್ ಡಿ ಕೂಡ ಇದರಲ್ಲಿ ಇರುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಜವಾರಿ ಬಾಳೆಹಣ್ಣು. ಈ ಥರ ತೊಟ್ಟು ಬಿಡಿಸಿ ಮೊದಲೇ ಇಟ್ಕೊಂಡ್ರೆ ಬಾಳೆಹಣ್ಣು ಬಹಳ ದಿನ ಬಾಳಿಕೆ ಬರುತ್ತೆ ಹಾಗೂ ಕೆಡಲ್ಲ. ಹೌದು, ಇದೊಂದು ಚಿಕ್ಕ ಟಿಪ್ಸ್ ರೀ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.